ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಿ? Sanjeevana Adigemane ಸ್ವಾಗತ. ಪ್ರತಿ ದಿವಸ ಹುಳಿ Saaru ಪಲ್ಯ ಎಲ್ಲ ತಿಂದು ಮಸಾಲೆದು ತಿಂದು ಬೇಜಾರಾಗಿತ್ತಂದರೆ ಇದು ಸಿಂಪಲ್ majjige huli ದಿಢೀರ್ ಮಾಡ್ಕೋಬೋದು. ಹೊಟ್ಟೆಗೂ ಹಿತವಾಗಿರ್ತದೆ. ಅದನ್ನು ಇವತ್ತು ಮಾಡ್ತಾಯಿದ್ದೀನಿ. ಹೆಂಗೆ ಮಾಡೋದಂತ ನೋಡೋಣಂತ ಬರ್ರಿ. ದಯವಿಟ್ಟು ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿರಿ. ಅದಕ್ಕೆ ನಾನು ಇಲ್ಲಿ ಒಂದು ಲೋಟ ಮಜ್ಜಿಗೆ ತೊಗೊಂಡೀನಿ, ಸ್ವಲ್ಪ ಡೆಸಿಕೇಟೆಡ್ ಕೊಕೊನಟ್ಟು, ಹಸಿ ಕೊಬ್ಬರಿ ತೊಗೊಂಡೀನಿ. ಹಾಗೇನು ಎರಡು ಮಿಕ್ಸ್ ತೊಗೋಬೇಕಂತೇನಿಲ್ಲ, ಯಾವ್ದಾರು ಒಂದು ತೊಗೋಬೋದು. ಹಸಿಮೆಣ್ಸಿಕಾಯಿ ಒಂದಿಷ್ಟು ಕಟ್ ಮಾಡಿ ಇಟ್ಕೊಂಡೀನಿ. ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಕರಿಬೇವು ಇಟ್ಕೊಂಡೀನಿ. ಈಗ ರುಬ್ಕೊಳ್ಳೋಣಂತೆ. ರುಬ್ಕೊಳ್ಳೋಕ್ಕೆ ನಾನು ಜಾರಿಗೆ ಕೊಬ್ಬರಿ ಇಟ್ಕೊಂಡಿದ್ನಲ್ಲ ಅದು ಹಾಕ್ತಾಯಿದ್ದೀನಿ. ಶುಂಠಿ ಹಾಕ್ಕೊಂಡೆ, ಹಸಿಮೆಣ್ಸಿಕಾಯಿ ಹಾಕ್ಕೊಂಡೆ. ನೀವು ಖಾರ ತಕ್ಕಾಗಿ ಎಷ್ಟು ಬೇಕಾ ಹಾಕ್ಕೋಬೋದು. ಆಮೇಲೆ ಬೆಳ್ಳುಳ್ಳಿ ಹಾಕ್ಕೋತಾ ಇದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು ಒಂದಿಷ್ಟು. ಆಮೇಲೆ ಅದು ಮಜ್ಜಿಗೆನ ಇಟ್ಕೊಂಡಿದ್ನಲ್ಲ ಅದನ್ನೇ ಹಾಕಿ ರುಬ್ತಾ ಇದ್ದೀನಿ ನಾನು. ಉಪ್ಪು ಹಾಕ್ಕೊಂಡೆ ಸ್ವಲ್ಪ. ಈಗ ಚೆಂದಾಗಿ ರುಬ್ಕೊಳ್ಳೋಣಂತೆ, ನುಣ್ಣಗೆ ರುಬ್ಕೋಬೇಕು. ಆಮೇಲೆ ಅದ್ರ ಜೊತೆಗೆ ನಾನು ಒಂದಿಷ್ಟು ಲವಂಗ, ಸ್ವಲ್ಪ ಚಕ್ಕೆ, ನನ್ನ ಹತ್ರ ಚಕ್ಕೆ ಇರಲಿಲ್ಲ ಅಲ್ಲ, ಚಕ್ಕೆ ಪುಡಿ ಹಾಕ್ಕೊಂಡು ನಾನು. ಈ ಚಕ್ಕೆನೂ ಹಾಕ್ಕೋಬೋದು. ಈಗ ನೋಡಿರಿ ಪೇಸ್ಟ್ ರೆಡಿ ಆತೀಗ. ಈಗ ಒಂದು ಪಾತ್ರೆಗೆ ಎಣ್ಣೆ ಹಾಕ್ಕೋತಾ ಇದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಸಾಸಿವೆ, ಜೀರಿಗೆ, ಒಂದೆರಡು ಕರಿಬೇವು ಹೆಸಳು ಮತ್ತು ಸ್ವಲ್ಪ ಅರಿಶಿನ. ಇಲ್ಲಿ ಒಂದು ಹಸಿಮೆಣ್ಸಿಕಾಯಿನ ಸೀಳು ಹಾಕ್ಕೋತಾ ಇದ್ದೀನಿ. ಹಾಕ್ಕೊಳ್ಳೇಬೇಕು ಅಂತೇನಿಲ್ಲ, ಯಾಕಂದ್ರೆ ಆಲ್ರೆಡಿ ರುಬ್ಕೊಳ್ಳೋಕೆ ಹಾಕ್ಕೊಂಡ್ಬಿಟ್ಟಿವಿ. ಈಗ ಒಗ್ಗರಣೆಗೆ ಅದೇನು ಪೇಸ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಅದನ್ನು ಹಾಕಿಬಿಟ್ಟು ಅದೇನು ಉಳಿದಿತ್ತಲ್ಲ ಮಜ್ಜಿಗೆ ಅದನ್ನು ಹಾಕಿ ಚೆಂದಾಗಿ ಮಿಕ್ಸ್ ಮಾಡಬೇಕು. ನಿಮಗೆ majjige huli ಯಾವ ಕನ್ಸಿಸ್ಟೆನ್ಸಿ ಬೇಕು ಅಂತ ನೋಡಿ ನೀರು ಹಾಕ್ಕೋಬೇಕು. ನಿಮಗೆ majjige huli ಸ್ವಲ್ಪ ಹುಳಿ ಅನಿಸ್ತಾ ಅನ್ನಿಸ್ಲಿಲ್ಲ ಅಂದರೆ ನೀವು ಮಜ್ಜಿಗೆನೇ ಇನ್ನೂ ಸ್ವಲ್ಪ ಸೇರಿಸ್ಕೋಬೋದು ನೀರು ಬದಲಿಗೆ. ನಾನು ನೀರು ಹಾಕ್ಕೋತಾ ಇದ್ದೀನಿ ಇಲ್ಲಿ. ಚೆಂದಾಗಿ ಕುದಿಸ್ಬಿಟ್ರೆ ನಮ್ಮ ದಿಢೀರ್ majjige huli ಅಥವಾ kadhi ಅಂತಲೂ ಕರಿಬೋದು, ರೆಡಿ. ಬಿಸಿ ಬಿಸಿ ಅನ್ನ ಜೊತೆಗೆ ಬೆಸ್ಟ್ ಕಾಂಬಿನೇಷನ್ನು, ಹೊಟ್ಟೆಗೂ ಹಿತವಾಗಿರ್ತದೆ. ಇದು ಅಕ್ಕಿ ಮತ್ತು ಹೆಸರುಬೇಳೆ ಸೇರಿಸಿ ಖಾರ ಪೊಂಗಲ್ ಅಥವಾ ಕಿಚಡಿ ಅಥವಾ ಹುಗ್ಗಿ ಅಂತ ಮಾಡ್ತೀವಲ್ಲ, ಅದಕ್ಕೂ ಬೆಸ್ಟ್ ಕಾಂಬಿನೇಷನ್ನು ಕಿಚಡಿ ಕಡಿ ಅಂತಲೇ ಹೇಳ್ಬೋದು ಇದಕ್ಕೆ. ಗೊತ್ತಿರೋರು ಹೆಂಗಿರ್ತಂತ ಕಮೆಂಟ್ ಮಾಡಿ ಹೇಳ್ರಿ. ಟ್ರೈ ಮಾಡದೇ ಇರೋರು ದಯವಿಟ್ಟು ಟ್ರೈ ಮಾಡಿ ಹೆಂಗಾಗಿತ್ತು ಅಂತ ಕಮೆಂಟ್ ಮಾಡಿ ಹೇಳ್ರಿ. ನನ್ನ ಎಲ್ಲ ವೀಡಿಯೋಗಳಿಗೆ ಲೈಕ್, ಕಾಮೆಂಟ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ. ಹಂಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಒತ್ತಿರಿ, ಅಂದ್ರೆ ನೋಟಿಫಿಕೇಷನ್ ಬರ್ತಾವೆ ನಿಮಗೆ. ನೆಕ್ಸ್ಟ್ ವೀಡಿಯೋದಾಗ ಹೊಸ ರೆಸಿಪಿಯೊಂದಿಗೆ ಸಿಗ್ತೇನಂತ. ಅಲ್ಲಿವರೆಗೂ ಬಾಯ್.